ಧಿಕ್ಕಾರವಿರಲಿ ನಿಮಗೆ, ಧಿಕ್ಕಾರವಿರಲಿ ನಿಮ್ಮ ನಡೆಗಳಿಗೆ. ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕೂತ್ಕೊಂಡು ಪತ್ರಕರ್ತರಾಗಿ ಬೇರೆ ಬೇರೆ ವಿಚಾರಗಳನ್ನ ಉದ್ದುದ್ದ ಸುದ್ದಿಗಳನ್ನ ಮಾಡ್ತೀರಿ, ಬ್ರೇಕಿಂಗ್ ನ್ಯೂಸ್ಗಳನ್ನ ಕೊಡ್ತೀರಿ, ಎಕ್ಸ್ಕ್ಲೂಸಿವ್ ಸುದ್ದಿಗಳನ್ನ ಕೊಡ್ತೀರಿ, ಚರ್ಚೆಗಳನ್ನ ಮಾಡ್ತೀರಿ. ಕರಾವಳಿಯ ಭಾಗದ ಒಂದು ಅಪ್ರಾಪ್ತ ವಿದ್ಯಾರ್ಥಿಯ ಮೇಲೆ ವಿದ್ಯಾರ್ಥಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದ್ರಲ್ಲ, ಜನನಾಂಗಕ್ಕೆ ಮಣ್ಣನ್ನು ತುಂಬಿ ಕೊಂದು ಬಿಸಾಕಿದ್ರಲ್ಲ, ಹನ್ನೆರಡು ವರ್ಷಗಳಿಂದ ನ್ಯಾಯಕ್ಕೋಸ್ಕರ ಪರಿತಪಿಸ್ತಾ ಇರುವಂತಹ ಒಂದು ಕುಟುಂಬ, ಸರಣಿ ಅತ್ಯಾಚಾರಗಳು, ಸರಣಿ ಹತ್ಯೆಗಳು ನಡೀತಾ ಇದ್ರೆ ಅದರ ಬಗ್ಗೆ ಕಣ್ಣು ಕಾಣದಂತಹ ಕುರುಡರಾಗಿ, ಕಿವಿ ಕಾಣದಂತಹ ಕಿವುಡರಾಗಿ, ಮಾತು ಬಾರದ ಮೂಕರಂತಾಗಿ ಜ್ಞಾ ಜಾಣ ಕುರುಡುತನ ಪ್ರದರ್ಶನ ಮಾಡ್ತಾ ಇದ್ದೀರಿ. ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತೇಳಿ ರಾಜ್ಯ ಸರ್ಕಾರ ಒಂದು ಆದೇಶ ಮಾಡಿ I G ಆಫೀಸಿಂದ ದಕ್ಷಿಣ ಕನ್ನಡದ I G ಆಫೀಸ್ಗೆ ಲೆಟರ್ ಹೋಗುತ್ತೆ, ಅದು ನಿಮಗೆ ಸುದ್ದಿ ಆಗೋದಿಲ್ಲ. ಇವತ್ತು ಕೋರ್ಟಿನಲ್ಲಿ ಏನು ಸಂತೋಷ್ ಸಂತೋಷ್ ರಾವ್ನ ನೋಟಿಸ್ ಸರ್ವ್ ಮಾಡಿದ್ದಾರೆ ಅಂತ ತಕ್ಷಣ ಸುದ್ದಿ ಮಾಡ್ತೀರಿ. ಅದೇ ಸೌಜನ್ಯರ ಕುಟುಂಬದವರು ಸಲ್ಲಿಸಿರುವಂತಹ ಅರ್ಜಿಯನ್ನು ಸ್ವೀಕಾರ ಮಾಡಿ ಇವತ್ತು ತನಿಖೆ ಮರು ತನಿಖೆಗೆ ಆದೇಶ ಆಗುವಂತಹ ಎಲ್ಲವೂ ಪ್ರಕ್ರಿಯೆಗಳು ನಡೆದಾಗ ಇದು ನಿಮಗೆ ಕಣ್ಣಿಗೆ ಕಾಣೋದಿಲ್ಲ. ಯಾಕೆ? ನೀವು ಮನುಷ್ಯರಲ್ವಾ? ನೀವು ಮನುಷ್ಯರಾಗಿ ಹುಟ್ಟಿಲ್ವಾ? ಅಥವಾ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟಿಲ್ವಾ? ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ಆಗಿರುವಂತಹ ಅನ್ಯಾಯ ನಿಮಗೆ ಅನ್ಯಾಯ ಅಂತ ಕಾಣಿಸ್ತಾನೆ ಇಲ್ವಾ? ಆನೆ ಮಾಹುತ ನಾರಾಯಣ ಮತ್ತು ಯಮುನರ ಮೇಲೆ ಕಲ್ಲಿನಿಂದ ಜಜ್ಜಿ ಐವತ್ತು ವರ್ಷದ ವೃದ್ಧೆ ಮೇಲೆ ಅತ್ಯಾಚಾರ ಮಾಡಿರುವಂತಹ ಕೇಸು ಮತ್ತೊಮ್ಮೆ ತನಿಖೆ ಆಗಬೇಕು ಅಂತೇಳಿ ಏನು ಪ್ರಕ್ರಿಯೆಗಳು ಪ್ರಾರಂಭ ಆಗಿದಾವಲ್ಲ, ಇದರ ಬಗ್ಗೆ ನಿಮಗೆ ಸುದ್ದಿನೇ ಗೊತ್ತಿಲ್ವಾ? ಇವರೆಲ್ಲ ಮನುಷ್ಯರಲ್ವಾ ನಿಮ್ಮ ಪಾಲಿಗೆ? ವೇದವಲ್ಲಿ ಇರ್ಬೋದು, ಪದ್ಮಲತಾ ಇರ್ಬೋದು, ಇವರೆಲ್ಲನೂ ಸುದ್ದಿ ಆಗೋದೇ ಇಲ್ವಾ ನಿಮಗೆ? ಬೆಳ್ತಂಗಡಿಯ ಒಂದು ಹೆಣ್ಣು ಮಗಳ ಅಪ್ರಾಪ್ತ ಬಾಲಕಿಯನ್ನು ಐದು ತಿಂಗಳ ಗರ್ಭಿಣಿ ಮಾಡಿದ್ರಲ್ಲ, ಇದು ನಿಮಗೆ ಸುದ್ದಿನೇ ಆಗೋದಿಲ್ವಾ? ನೀವೆಂತ ಪತ್ರಕರ್ತರು, ನೀವೆಂತ ಪತ್ರಕರ್ತರು? ಸಂತೋಷ್ ರಾವ್ ವಿಚಾರದಲ್ಲಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ ಅಂತ ಪತ್ರಕರ್ತ ವಿದ್ಯಾರ್ಥಿಗಳ ಮುಂದೆ ಭಾಷಣ ಮಾಡಿದಂಥವರು ಎಲ್ಲಿ ಸ್ವಾಮಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟು ಎಲ್ಲಿ? ಒಂದು ಸ್ಯಾಟಲೈಟ್ ಚಾನೆಲ್ ಅಲ್ಲಿ, ಪವರ್ ಟಿವಿ ಸ್ಯಾಟಲೈಟ್ ಚಾನೆಲ್ ನಿರಂತರವಾಗಿ ಐದು ಎಪಿಸೋಡ್ಗಳನ್ನ ಮಾಡ್ಕೊಂಡು ಇವನೇ ಕೊಲೆಗಾರ, ಇವನೇ ಕೊಲೆಗಾರ ಅಂತ ಹೇಳ್ಬಿಟ್ಟು ಕ್ಷಮಿಸು ಸೌಜನ್ಯ ಅಂತ ಸುದ್ದಿ ಮಾಡಿದ್ರಲ್ಲ, ಎಲ್ಲಿ ಹೋದ್ರಿ? ಎಲ್ಲಿ ಹೋದ್ರಿ ಸ್ವಾಮಿ ನೀವೆಲ್ಲನೂ? ಒಂದೇ ಒಂದು ಸ್ಯಾಟಲೈಟ್ ಚಾನೆಲ್ಗಳು ಅದೇ ಆಣೆ ಪ್ರಮಾಣ ಮಾಡ್ತಾರೆ ಅಂತಂದಾಗ ಲೋಗೋಗಳನ್ನ ಹಿಡ್ಕೊಂಡು ಬಂದು ಅಲ್ಲಿ ಹಿಡ್ಕೊಂಬಂದು ಲೈನಾಗಿ ಹಿಡ್ಕೊಂಡ್ ಬರ್ತೀರಿ ಲೋಗೋಗಳು. ನಿರಂತರ ಹೋರಾಟ ರೀ. ಆರು ತಿಂಗಳಿಂದ ಜನರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಇದು ಸುದ್ದಿನೇ ಆಗೋದಿಲ್ಲ ನಿಮ್ಗೆ. ಯಾರೋ ಹಾಕಿದಂತಹ, ಯಾರನ್ನೋ ರಕ್ಷಣೆ ಮಾಡಿದಂತಹ, ಯಾರೋ ಹಾಕಿದಂತಹ ಇದಕ್ಕೇನ ಏನೋ ಹೇಳ್ತಾರಲ್ಲ, ಅದಕ್ಕೆ ತಮ್ಮನ್ನ ಬಲಿ ಹಾಕೊಂಡು, ತಮ್ಮ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು, ತಮ್ಮ ಮನಸ್ಸಾಕ್ಷಿಗಳನ್ನ ಕೊಂದುಕೊಂಡು, ಮೌಲ್ಯಗಳನ್ನ ಮಾರಿಕೊಂಡು, ಯಾರೋ ಏನೋ ತಿಳ್ಕೊಂಡ್ಬಿಡ್ತಾರೆ, ಅವರೇನೋ ಕೊಟ್ಟಿದ್ದಾರೆ, ನಾವೇನೋ ಬಳಸ್ಕೊಂಡಿದ್ದೀವಿ, ಯಾರನ್ನ ಕಾಪಾಡೋದಕ್ಕೆ ಹೋಗ್ತಾ ಇದ್ದಾರ್ರಿ? ಇದೇನೋ ಪತ್ರಿಕಾ ಧರ್ಮ ನಿಮ್ದು? ಇದೇನೋ ಪತ್ರಿಕಾ ಧರ್ಮ? ಮಾತಾಡ್ಬೇಕು, ಈಗಲಾದ್ರೂ ಮಾತಾಡ್ಬೇಕು. ಹೈಕೋರ್ಟಲ್ಲಿ ನಡೆದಿರುವಂತಹ ಬೆಳವಣಿಗೆಗಳು ಪೂರಕವಾಗಿ ಸೌಜನ್ಯರ ಮೇಲೆ ಅತ್ಯಾಚಾರ ಮಾಡಿದಂತಹ ಕಾಮುಕರಿಗೆ, ಸೈಕೋ ಗ್ಯಾಂಗ್ಗೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ ತೀರ್ಪು ಹೇಳ್ತಾ ಇದೆ. ಅಧಿಕಾರಿಗಳು ಯೋಗೇಶ್ ಕುಮಾರ್ ಮತ್ತು ವೈದ್ಯಾಧಿಕಾರಿ ತಪ್ಪು ಮಾಡಿದ್ದಾರೆ ಅಂತೇಳಿ ರಿಪೋರ್ಟ್ ಹೇಳ್ತಾ ಇದೆ. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ತನಿಖೆ ಆಗ್ಬೇಕು ಅಂತೇಳಿ ಅಕ್ವಿಟಲ್ ಕಮಿಟಿ, ಅದು ಯಾಕೋ ಗೊತ್ತೇ ಇರಲಿಲ್ಲ, ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕು ಅಂತೇಳಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಇವತ್ತು ಕೋರ್ಟಿನಲ್ಲಿ ಏನು Santosh Rao C B I ಮೇಲ್ಮನವಿ ಸಲ್ಲಿಸಿತ್ತು ಐದು ತಿಂಗಳಾದ ಮೇಲೆ, ಆ ಕೇಸು ಈ ಕೇಸು ಕ್ಲಬ್ ಮಾಡಿ ಒಂದಕ್ಕೆ ಮರು ತನಿಖೆ ಆಗೋ ತರ ಆದೇಶ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಇವು ಯಾವುದೂ ಸಹ ನಿಮ್ಮ ಕಿವಿಗೆ ಹೋಗಿಲ್ಲಲ್ಲ. ಯಾತಕ್ಕೋಸ್ಕರ ಪತ್ರಿಕೋದ್ಯಮದಲ್ಲಿದ್ದೀರಿ? ಯಾತಕ್ಕೋಸ್ಕರ ಪತ್ರಕರ್ತರಾಗಿದ್ದೀರಿ ನೀವು? ಯಾವ್ದ್ಯಾವುದೋ ವಿಚಾರಗಳನ್ನ ಬ್ರೇಕಿಂಗ್ ನ್ಯೂಸ್ ಕೊಡೋದಲ್ಲ ಸುದ್ದಿಗಳು. ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಒಂದು ಸ್ಥಾನಮಾನ ಕೊಟ್ಟಿರುವುದು ಜನರ ಧ್ವನಿಯಾಗಿ. ಜನರಿಗೆ ಅನ್ಯಾಯ ಆಗಿದೆ, ಅನ್ಯಾಯಕ್ಕೋಸ್ಕರ ದನಿ ಎತ್ತಿ ಅಂತ ಕೊಟ್ಟಿರೋದು. ಯಾರೋ ಕೊಡೋದಕ್ಕೆ, ಯಾರನ್ನೋ ಓಲೈಸೋದಕ್ಕೋಸ್ಕರವಾಗಿ, ಯಾರಿಗೋ ಹೋಗಿ ಯಾರ್ದೋ ಮನೆ ಬಾಗಿಲು ಕಾಯೋದಕ್ಕೆ ಅಲ್ಲ. ಈ ಎಲ್ಲವೂ ಸಹ ಸೃಷ್ಟಿಯಲ್ಲ, ಕಲ್ಪನೆಯಲ್ಲ, ಇವೆಲ್ಲ ವಾಸ್ತವವಾಗಿ ನಡೆಯುತ್ತಿರುವಂಥದ್ದು. ಆರು ತಿಂಗಳಿಂದ ನಡೆಯುತ್ತಿರುವಂತಹ ನಿರಂತರ ಹೋರಾಟಕ್ಕೆ ಇವತ್ತು ಎರಡು, ಒಬ್ಬ ಎಸ್ ಪಿ, ಮಂಗಳೂರಿನ ಎಸ್ ಪಿ, ಅಂದಿನ S P C C camera ಇತ್ತು, ಫುಟೇಜ್ ಅನ್ನ ರಿಕವರಿ ಮಾಡಿಕೊಂಡಿದ್ದೀವಿ ಅಂತ ಹೇಳ್ತಾರೆ. ಸಂತೋಷ್ ರಾವ್ ಅಲ್ಲದೆ ಹಲವಾರು ಜನರು ಅತ್ಯಾಚಾರಿಗಳಿದ್ದಾರೆ, ವಿಚಾರಣೆ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಆ ಫುಟೇಜ್ಗಳನ್ನ ಬಚ್ಚಿಟ್ಟಿದ್ದು ಇವತ್ತು ಬಹಿರಂಗಪಡಿಸಿದ್ದಾರೆ ಗಿರೀಶ್ ಮಟ್ಟಣ್ಣನವರು. ಯಾತಕ್ಕೆ ಅದು ಸುದ್ದಿ ಆಗ್ಲಿಲ್ವಾ ನಿಮ್ಗೆ? ಅದು ಸುದ್ದಿ ಅಲ್ವಾ ನಿಮ್ಗೆ? ನಾಚಿಕೆ ಆಗ್ಬೇಕ್ರಿ. ನಾವು, ನಾನೊಬ್ಬ ಪತ್ರಕರ್ತನಾಗಿ ನಮ್ಮ ವೃತ್ತಿನಲ್ಲಿ, ನಮ್ಮ ಪತ್ರಿಕೋದ್ಯಮದಲ್ಲಿ ಈ ರೀತಿಯಾದಂತಹ ಬೆಳವಣಿಗೆಗಳು, ಈ ರೀತಿ ಮಾರಿಕೊಂಡು ಪತ್ರಕರ್ತರಾಗಿ ಜೀವನ ಮಾಡ್ತಾ ಇರೋದಿದೆಯಲ್ಲ, ಈ ರೀತಿ ರಾಜಕೀಯ ಪಕ್ಷಗಳಿಗೆ ಓಲೈಕೆ ಮಾಡಿಕೊಂಡು ಯಾರನ್ನೋ ಉಳಿಸೋದಕ್ಕೆ ಹೋಗ್ತಾ ಇದ್ದೀರಲ್ಲ, ಇದು ಪತ್ರಿಕೋದ್ಯಮಕ್ಕೆ ಏನು ಸ್ವತಂತ್ರ ಕೊಟ್ಟಿದ್ದಾರಲ್ಲ ಸಂವಿಧಾನದಲ್ಲಿ, ಆ ಸ್ವತಂತ್ರವನ್ನ ನಾವು ದುರ್ಬಳಕೆ ಮಾಡ್ಕೊಳ್ತಾ ಇರೋದಕ್ಕೆ ಒಂದು ಜೀವಂತ ಸಾಕ್ಷಿ. ಏನೆಲ್ಲ ಮಾಡ್ತಾ ಇದ್ದೀರಿ?
ವಿಚಾರ ಮಾಡಿ. ಏನೋ ಹೋರಾಟ ಮಾಡ್ತಾ ಇರೋದಲ್ಲ, ಆರು ತಿಂಗಳ ಬೆಳವಣಿಗೆಗಳನ್ನ ನೀವು ಗಮನಿಸಿ ನೋಡಿ, ಆರು ತಿಂಗಳ ಬೆಳವಣಿಗೆಗಳನ್ನ. ಅದೇ ಒಂದು ಹೆಣ್ಣು ಮಗಳಿಗೋಸ್ಕರವಾಗಿ ಬೀದಿನಲ್ಲಿ ನಿಂತ್ಕೊಂಡು ಹೋರಾಟಕ್ಕೋಸ್ಕರ ಜನರಿಗೆ ಜಾಗೃತಿ ಮೂಡಿಸ್ತಾ ಇರುವಂತಹ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇರುವಂತಹ ಒಂದೇ ಒಂದು ಸುದ್ದಿ, ಒಂದೇ ಒಂದು ಬಿಟ್ಟು ನಿಮ್ಮ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಬರೋದಿಲ್ಲ. ಅದೇ ಯಾರೋ ಒಬ್ರು ಇದನ್ನ ಈ ಜನಜಾಗೃತಿ ಸಭೆಯನ್ನ ಮುಚ್ಚಾಕ್ಬೇಕು, ಮುಗಿಸ್ಬೇಕು, ಇದನ್ನ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಡೆಸಿದಂತ ಧರ್ಮ ಸಂರಕ್ಷಣಾ ಸಭೆಗಳ ಬಗ್ಗೆ ಉದ್ದುದ್ದ ಸುದ್ದಿಗಳನ್ನ ಮಾಡ್ತೀರಿ. ಎಲ್ಲಿ ಹೋಯ್ತು ಧರ್ಮ ಸಂರಕ್ಷಣಾ ಸಭೆ? ವಿಚಾರ ಮಾಡ್ಬೇಕಲ್ಲ. ನಾನೊಬ್ಬ ಪತ್ರಕರ್ತನಾಗಿ ಪತ್ರಿಕೋದ್ಯಮದಲ್ಲಿ ನಾನು ಏನು ಪ್ರಮಾಣ ಮಾಡಿರ್ತೇನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಪ್ರಮಾಣ ಮಾಡ್ತೀನಿ, ಅದಕ್ಕೆ ನ್ಯಾಯಯುತವಾಗಿ ನಡ್ಕೊಳ್ಬೇಕು ಅಂತೇಳಿ ನನಗೆ ಅನ್ನಿಸ್ಬೇಕಲ್ಲ ಒಬ್ಬ ಪತ್ರಕರ್ತನಾಗಿ. ಯಾಕೆ ಅದನ್ನು ಮಾಡ್ತಾ ಇಲ್ಲ? ಕೊನೆಯ ಪಕ್ಷ ನಿನ್ನೆ ರಾತ್ರಿಯಿಂದ ನಾವು ನೋಡ್ತಾ ಇದ್ದೀವಿ, ಯಾವ್ದಾದ್ರು ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಸುದ್ದಿ ಬರುತ್ತಾ ಅಂತೇಳಿ. ನಾರಾಯಣ ಮತ್ತು ಯಮುನರ ಮಕ್ಕಳು, ನಾರಾಯಣರ ಮಕ್ಕಳು ತನ್ನ ತಂದೆಗೆ ಅನ್ಯಾಯ ಆಗಿದೆ, ತನ್ನ ಅತ್ತೆಯನ್ನು ಕೊಂದಾಕಿದ್ದಾರೆ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ ಎಸ್ ಪಿ ಆಫೀಸ್ಗೆ, I G ಆಫೀಸ್ಗೆ. ಅದು ಸುದ್ದಿ ಆಗೋದೇ ಇಲ್ಲ ನಿಮಗೆ, ಅದು ಸುದ್ದಿನೇ ಆಗೋದಿಲ್ಲ ನಿಮಗೆ. ಇವತ್ತು ಇಂತಹ ಬೆಳವಣಿಗೆ ನಡೆದಿದೆ, ಇದು ಸುದ್ದಿ ಆಗೋದಿಲ್ಲ. ಮಾಡಿ, ಚರ್ಚೆ ಮಾಡಿ, ಚರ್ಚೆ ಮಾಡಿ, ಕೂರ್ಸ್ಕೊಂಡು ಚರ್ಚೆ ಮಾಡಿ, ಯಾಕಾಗೋದಿಲ್ಲ? ಇವತ್ತು ಯೂಟ್ಯೂಬ್ ಚಾನೆಲ್ಗಳು ಇಲ್ದ ಹೋಗಿದ್ದಿದ್ರೆ ಈ ಕೇಸ್ ಏನಾಗ್ತಿರ್ತಿತ್ತು, ಏನಾಗ್ತಿರ್ತಿತ್ತು? ವಿಚಾರ ಮಾಡಿ. ಒಬ್ಬ ಪತ್ರಕರ್ತನಾಗಿ, ಒಬ್ಬ ಪುಟ್ಟದಾದಂಥ, ಒಬ್ಬ ಸಣ್ಣದಾದಂಥ ಪತ್ರಕರ್ತನಾಗಿ ನಿಜಕ್ಕೂ ನಮ್ಮ ಫೀಲ್ಡಲ್ಲಿ ಈ ರೀತಿ ನಡೀತಾ ಇದೆ ಅಂತಂದಾಗ ನನಗೆ ನಿಜಕ್ಕೂ ನಾಚಿಕೆ ಆಗುತ್ತೆ, ನಾಚಿಕೆ ಆಗುತ್ತೆ. ಹಣವಂತರ ಹತ್ರ, ಹಣವಂತರ ಹಿಂದೆ ಓಡೋದಲ್ಲ, ನ್ಯಾಯಕ್ಕೋಸ್ಕರ ಓಡೋ ಅಂಥದ್ದು, ನ್ಯಾಯದ ಪರವಾಗಿ ನಿಲ್ಬೇಕಾಗಿರುವಂಥದ್ದು. ಸೌಜನ್ಯರ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗ್ಬೇಕಾದ್ರೆ ಆ ಹೆಣ್ಣು ಮಗಳು ಅನುಭವಿಸಿರುವಂತಹ ಸಂಕಟ, ಆ ನೋವಿದೆಯಲ್ಲ, ಆ ನೋವಿನ ಬಗ್ಗೆ ನಿಮಗೆ ಅರಿವಾಗ್ಬೇಕಾಗಿತ್ತು. ಆ ನಾರಾಯಣ ಯಮುನರನ್ನ ಕಲ್ಲಿನಿಂದ ಜಜ್ಜಿ ಐವತ್ತು ವರ್ಷದ ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡ್ತಾರಲ್ಲ, ಆ ಸೈಕೋ ಯಾರು, ಆ ಸೈಕೋ ಕಾಮಾಂಧರು ಯಾರು ಅಂತೇಳಿ ನಿಮಗೆ ಅರಿವಾಗ್ಬೇಕಾಗಿತ್ತು. ಅವನು ತಪ್ಪು ಮಾಡಿದ್ರೆ ತಪ್ಪು ತಪ್ಪೇ ಅಂತ ಹೇಳ್ಬೇಕಾಗಿತ್ತು. ಅದು ಬಿಟ್ಟು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು, ಮನಸ್ಸಾಕ್ಷಿಗಳನ್ನು ಕೊಂದುಕೊಂಡು, ಮೌಲ್ಯಗಳನ್ನು ಹರಾಜಾಕೊಂಡು ಇವತ್ತು ಇಂತಹ ಬೆಳವಣಿಗೆ ನಡೆದ್ರು ನಿಮ್ಮ ಟಿವಿ ಚಾನೆಲ್ಗಳಲ್ಲಿ ಒಂದು ಬಿಟ್ಟು ಸುದ್ದಿ ಪ್ರಚ ಪ್ರಸಾರ ಆಗೋದಿಲ್ಲ ಅಂತಂದ್ರೆ ಇನ್ನೆಂಥದಕ್ಕೆ ಪತ್ರಿಕೋದ್ಯಮ, ಇನ್ಯಾವುದಕ್ಕೆ? ಹಾಗಾದ್ರೆ ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಕೊಟ್ಟಿರುವಂಥ ಸ್ವತಂತ್ರ ಯಾವುದಕ್ಕೋಸ್ಕರವಾಗಿ? ವಿಚಾರ ಮಾಡಬೇಕು. ಬಹಳ ನೋವಾಗುತ್ತೆ. ವ್ಯವಸ್ಥೆ ಅದು ಅವ್ಯವಸ್ಥೆಯೊಟ್ಟಿಗೆ ಹೋಗ್ತಾ ಇದೆ. ನಿಮ್ಮ ರಾಜಕೀಯ, ನಿಮ್ಮ ಇದ್ರ ನಡುವೆ ಇಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಇದು ಪ್ರಕ್ರಿಯೆಗಳು ನಡೆದಿದೆ, ಇದನ್ನ ನೀವು ಪ್ರಸಾರ ಮಾಡಬೇಕಾಗಿತ್ತು, ಇದು ಧ್ವನಿ ಎತ್ತಬೇಕಾಗಿತ್ತು. ಆದರೂ ಸಹ ಈ ಹೋರಾಟಗಾರ ಹೋರಾಟಗಳು ಯಾವತ್ತೂ ನಿಲ್ಲೋದಿಲ್ಲ. ಸುಳ್ಳುಗಾರರಿಗೆ, ಹಣವಂತರಿಗೆ, ಬಲ ಬಲ ಇದ್ದವರಿಗೆ ನೀವು ಬಲವಾಗಿ, ಬಲ ಇದ್ದವರಿಗೆ ಬಲವಾಗಿ ನಿಲ್ಲೋದು ಇದು ಪತ್ರಿಕೋದ್ಯಮ ಅನ್ನಿಸ್ಕೊಳ್ಳೋದಿಲ್ಲ. ಇದನ್ನ ಪತ್ರಿಕೋದ್ಯಮ ಅನ್ನೋದಿಲ್ಲ. ಧ್ವನಿ ಇಲ್ಲದವರ ಪಾಲಿಗೆ, ಅನ್ಯಾಯ ಆಗಿರೋವರ ಪಾಲಿಗೆ ಅವರ ಪರವಾಗಿ ನಿಂತು ನಾವಿದ್ದೇವೆ ಅಂತ ಹೋಗ್ತಾನಲ್ಲ, ಅವನು ನಿಜವಾದ ಪತ್ರಕರ್ತ. ಈ ರೀತಿಯಾದಂಥ ನಾಟಕ ಮಾಡಿಕೊಂಡು ಯಾರೋ ಹಾಕಿದಂಥ ಬಿಸ್ಕೆಟ್ಗಳನ್ನ ತಿನ್ಕೊಂಡು, ಯಾರದ್ದೋ ಓಲೈಕೆ ಮಾಡಿಕೊಂಡು, ಅವರು ಹಾಕುವಂಥ ಎಂಜಲ ಕಾಸುಗಳನ್ನ ತಿನ್ಕೊಂಡು ಪತ್ರಕರ್ತರು. ಹಾಗಂತೇಳಿ ಎಲ್ಲಾ ಪತ್ರಕರ್ತರು ಅದೇ ರೀತಿ ಇದ್ದಾರೆ ಅಂತ ತಿಳ್ಕೊಳ್ಬೇಡಿ. ಇದ್ದಾರೆ, ಒಳ್ಳೆಯ ಪತ್ರಕರ್ತರು ಇದ್ದಾರೆ, ನಿಸ್ಸಹಾಯಕರಾಗಿದ್ದಾರೆ, ನಿಸ್ಸಹಾಯಕರಾಗಿದ್ದಾರೆ. ನಿಜಕ್ಕೂ ನಿಮ್ಮ ರಾಜಕೀಯ ಆಟಗಳು, ನಿಮ್ಮ ರಾಜಕೀಯ ಪ್ರಚಾರಗಳು, ನಿಮ್ಮ ಓಲೈಕೆಗಳು ಇವೆಲ್ಲವನ್ನೂ ಒಂದು ಪಕ್ಕಕ್ಕಿಟ್ಟಾಗ ಒಂದು ಹೆಣ್ಣು ಮಗಳನ್ನ ಹನ್ನೆರಡು ವರ್ಷಗಳ ಹಿಂದೆ ಏನ್ ಅತ್ಯಾಚಾರ ಮಾಡಿದ್ರು, ನಿರಂತರ ಹೋರಾಟ ನಡೀತಾ ಇದೆ. ಆ ನಿರಂತರ ಹೋರಾಟಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೊರಟಿದಾರಲ್ಲ, ಅವರ ಪರವಾಗಿ ಧ್ವನಿ ಆದ್ರೆ ನೀವು ನಿಜಕ್ಕೂ ನೀವು ಪತ್ರಕರ್ತರ ಆಗಿರೋದಕ್ಕೂ ಒಂದು ಜೀವನ ಸಾರ್ಥಕ ಆಗುತ್ತೆ. ಪತ್ರಕರ್ತರು ಅಂತಂದ್ರೆ ಶಾಸಕಾಂಗ, ಕಾರ್ಯಾಂಗ, ಅಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳನ್ನು ಎತ್ತಿ ಹಿಡಿಯುವಂತ ಪತ್ರಕರ್ತ. ಸ್ನೇಹಿತರೆ, ವ್ಯವಸ್ಥೆಯ ಅವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅಂತಂದ್ರೆ ಪ್ರಜೆಗಳಿಂದ ಪ್ರ ಸಾಧ್ಯ. ಆ ಪ್ರಜೆಗಳು ಬಾಯಿ ಮುಚ್ಚಿ ಕೂತಾಗ ಈ ಸಂವಿಧಾನದಲ್ಲಿ ಕೊಟ್ಟಿರುವಂತಹ ಸ್ವತಂತ್ರ ಪತ್ರಕರ್ತರಿಗೆ ಇವರು ಸಹ ನಿಮ್ಮನ್ನ ಆಟ ಆಡಿಸ್ತಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ಹೇಳುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.